ಜುನ್ನು ಅಂತ ಹೇಳ್ತಾರೆ ತೆಲುಗಲ್ಲಿ. ಈ ಗಿಣ್ಣನ್ನು ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಹಾಲು, ಗಿಣ್ಣು ಹಾಲಲ್ಲಿ ಬೆಲ್ಲವನ್ನು ಹಾಕಿ ಕರಗಿಸಿಟ್ಕೋಬೇಕು. ನಮ್ಮ ಸಿಹಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿ ಚೆನ್ನಾಗಿ ಕಲಸಿಟ್ಕೋಬೇಕು. ಅದನ್ನು ಏನು ಮಾಡಬೇಕು, ಹವೆಗೆ ಬೇಯಿಸಬೇಕು. ಈ ರೀತಿಯಲ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ, ಇದರಲ್ಲಿಟ್ಟು ಬೇಯಿಸ್ತೀನಿ. ಇದರಲ್ಲಿ ಕೊಬ್ಬರಿ, ಏಲಕ್ಕಿ ಮತ್ತು ಸೋಪನ್ನು ಮಿಕ್ಸಿಗೆ ಹಾಕಿ ಹಾಕ್ಕೊಳ್ಬೇಕು. ಇದರಲ್ಲಿ ಹಾಕಿ ಹವೆಗಿಡಬೇಕು. ಕೊಬ್ಬರಿ ಮತ್ತು ಸೋಂಪು, ಇಲಾಚಿ ಎಲ್ಲವನ್ನು ಮಿಕ್ಸಿಗೆ ಹಾಕಿ ಇದರಲ್ಲಿ ಹಾಕ್ಕೊಳ್ಬೇಕು. ಈ ಗಿಣ್ಣದ ಹಾಲಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇದರಲ್ಲಿ ಕಲಸಕ್ರಿಯನ್ನು ಸಹ ಹಾಕ್ತಾರೆ, ಆದರೆ ನಾನು ಬೆಲ್ಲವನ್ನು ಹಾಕಿದ್ದೀನಿ. ಬೆಲ್ಲ ನಮ್ಮ ರುಚಿಗೆ ಎಷ್ಟು ಬೇಕು, ಸಿಹಿ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಬೆಲ್ಲ ಹಾಕೋಬೇಕು, ಕಡಿಮೆ ಬೇಕಿದ್ದರೆ ಕಡಿಮೆ ಬೆಲ್ಲ ಹಾಕೋಬೇಕು. ಸೋಪು, ಕೊಬ್ಬರಿ ಮತ್ತು ಇಲಾಚಿ ಗಿಣ್ಣದ ಹಾಲನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಈ ಪಾತ್ರೆಯಲ್ಲಿಟ್ಟು ಬಿಸಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ಕೆಳಗಡೆ ಒಂದು ಬೊಗಣಿಯಲ್ಲಿ ಕೆಳಗಡೆ ನೀರು ಹಾಕಿದ್ದೀನಿ. ಆ ನೀರ ಮೇಲೆ ಈ ಗಿಣ್ಣು ಹಾಲು ಹಾಕಿ ಮಿಶ್ರಣ ಮಾಡಿರುವಂತಹ ಎಲ್ಲ ಮಿಶ್ರಣವನ್ನು ಇಟ್ಟಿದ್ದೀನಿ. ಇದ್ರ ಮೇಲೆ ಕರೆಕ್ಟ್ ಹವೆ ಹೋಗದ ರೀತಿಯಲ್ಲಿ ಕರೆಕ್ಟ್ ಕ್ಯಾಪನ್ನು ಮುಚ್ಚಬೇಕು. ಗಾಳಿ ಹೋಗದ ರೀತಿಯಲ್ಲಿ ಫುಲ್ ಆಗುವ ಹಾಗೆ ಕ್ಯಾಪನ್ನು ಮುಚ್ಕೊಳ್ಬೇಕು. ಕುದ್ದಿದೆಯೋ ಇಲ್ಲ ಅಂತಂದು ಒಂದು ಬಾರಿ ಕ್ಯಾಪನ್ನು ತೆಗೆಸಿ ಚೆಕ್ ಮಾಡ್ಕೊಳ್ಬೇಕು. ಹೀಗೆ ಒಂದು ಸ್ಪೂನಿಂದ ಹಿಂದ್ಗಡೆಯಿಂದ ಏನು ಮಾಡಬೇಕು, ಒಳಗೆ ಹಾಕಿ ನೋಡಬೇಕು. ಇನ್ನೊಂದು ಸ್ವಲ್ಪ ಆಗೋದು ಬಾಕಿ ಇದೆ, ಇನ್ನೂ ಆಗಿಲ್ಲ ಇದು, ಇನ್ನೊಂದು ಸ್ವಲ್ಪ ಬೇಯಬೇಕು. 10 ನಿಮಿಷ ಬೇಯಿದ್ರೆ ಈಗಿನ್ನು ರೆಡಿಯಾಗುತ್ತೆ. ಈಗ ನೋಡಿ, ಇನ್ನೂ ಕರೆಕ್ಟಾಗಿ ಕುದ್ದಿದೆ, ಇದು ಚೆನ್ನಾಗಿ ಗಟ್ಟಿಗಾಗಿ ಬೆಂದಿದೆ ಗಿಣ್ಣು. ನೋಡಿ, ಇದು ಹತ್ಕೊಳ್ತಾ ಇಲ್ಲ. ಇದು ಕಾಮನಾಗಿ ಸ್ವಲ್ಪ ಸ್ವಲ್ಪ ಆ ಹಾಲಿನ ಇದು ಹತ್ಕೊಳ್ಳುತ್ತೆ ಅಷ್ಟೇ. ಆದರೆ ಹಾಲು ಒಂದು ವೇಳೆ ಫಸ್ಟ್ ಡೇ ಗಿಣ್ಣು ಹಾಲಿದ್ದರೆ ಚೆನ್ನಾಗಿ ಪೇಡ ಥರ ಇದು ಬರುತ್ತೆ. ಇದು ಸೆಕೆಂಡ್ ಡೇ ಗಿಣ್ಣು ಇರೋದ್ರಿಂದ ಇದು ಸ್ವಲ್ಪ ಹತ್ಕೊಳ್ಳುತ್ತೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಈಗ ಸೈಡಲ್ಲೆಲ್ಲ ಬಿಡಿಸ್ಕೊಳ್ಬೇಕು. ಹೀಗೆ ಇದು ಚೆನ್ನಾಗಿ ಆಗಿರುತ್ತೆ. ರುಚಿಯಾದ ಗಿಣ್ಣನ್ನು ಚಪಾತಿ ಜೊತೆನೂ ಇದನ್ನು ತಿಂತಾರೆ, ಹಾಗೇನೂ ತಿಂತಾರೆ, ಮತ್ತು ರೊಟ್ಟಿ ಜೊತೆನೂ ಇದನ್ನು ತಿನ್ನುವಂಥದ್ದು. ಆದರೆ ಇದು ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ರುಚಿಕರವಾದ ಗಿಣ್ಣು ರೆಡಿಯಾಗಿದೆ.